ಪಾಂಡಿತ್ಯಕ್ಕಿಂತಲೂಅನುಭಾವಶ್ರೇಷ್ಠ. ಬಸವಾದಿ ಶರಣರದ್ದು ಅನುಭಾವದ ಮಾರ್ಗವಾಗಿತ್ತು. ಶರಣ ಪರಂಪರೆ ಪಂಡಿತರ ಪರಂಪರೆ ಅಲ್ಲ, ಅದು ಅನುಭಾವಿಗಳ ಪರಂಪರೆ. ಅನುಭವ ಮಂಟಪದಲ್ಲಿ 770 ಅನುಭಾವಿಗಳು ಕೂಡಿ ವಚನಗಳನ್ನು ರಚಿಸಿದರು. ಅದಕ್ಕಾಗಿಯೇ ವಚನ ಸಾಹಿತ್ಯ ಅನುಭಾವ ಸಾಹಿತ್ಯವಾಗಿದೆ. ಶರಣ ಸಂಕುಲದ ಅನುಭಾವಿಗಳಲ್ಲಿ ಅಲ್ಲಮ ಪ್ರಭುಗಳ ವ್ಯಕ್ತಿತ್ವ ಘನ ವ್ಯಕ್ತಿತ್ವವಾಗಿತ್ತು. ಅವರ ಅನುಭಾವದ ವಚನಗಳು ನಮಗೆ ಪರಿಶುದ್ಧ ಬದುಕಿನ ಮೌಲ್ಯಗಳನ್ನು ನೀಡುತ್ತವೆ. ಪರಮಾರ್ಥದಲ್ಲಿ ಭಕ್ತಿ ಏಕಮುಖಿಯಾಗಿರಬೇಕು. ಸಂಸಾರದಲ್ಲಿನ ಪ್ರೀತಿ ಬಹುಮುಖಿಯಾಗಿರಬೇಕು. ಅಂದರೆ ಸಂಸಾರ, ಪರಮಾರ್ಥ ಎರಡೂ ಸಾರ್ಥಕವಾಗುತ್ತದೆ. ಪರಮಾರ್ಥದಲ್ಲಿ ಭಕ್ತಿ ಆಳವಾಗಿ ಇರಬೇಕು. ನಮ್ಮ ನಿಷ್ಠೆ ಜೀವನದ ಯಾವ ಸಂದರ್ಭದಲ್ಲಿಯೂ ಅಲ್ಲಾಡಬಾರದು. ಭಕ್ತಿ ಆಳವಾಗಿ ಇದ್ದರೆ ಅದು ಶಾಶ್ವತವಾಗಿ ಇರುತ್ತದೆ. ದೊಡ್ಡ ಆಲದ ಮರ ಹೆಚ್ಚಿನ ಕಾಲ ಬಾಳುತ್ತದೆ. ಕಾರಣ ಅದರ ಬೇರುಗಳು ಆಳವಾಗಿ ಭೂಮಿಯಲ್ಲಿ ಇಳಿದಿರುತ್ತವೆ. ಸಣ್ಣ ಸಣ್ಣ ಉದ್ದ ವೃಕ್ಷಗಳು ಜೋರಾಗಿ ಗಾಳಿ ಬಿಟ್ಟಾಗ ಅವು ಉರುಳಿ ಬೀಳುತ್ತವೆ. ಕಾರಣ ಆ ವೃಕ್ಷದ ಬೇರುಗಳು ಆಳವಾಗಿ ಇರುವುದಿಲ್ಲ. ಹಾಗೆಯೇ ನಮ್ಮ ಭಕ್ತಿ ಆಳವಾಗಿ ಇಲ್ಲದಿದ್ದರೆ ಅದನ್ನು ಅಲ್ಲಾಡುತ್ತದೆ. ಆಳವಾಗಿ ಇದ್ದರೆ ಶಾಶ್ವತವಾಗಿ ಇರುತ್ತದೆ. ನಾವು ಡಾಂಭಿಕ ಭಕ್ತಿ ಮಾಡಬಾರದು. ಡಾಂಭಿಕರು ತೋರಿಕೆಯ ಭಕ್ತಿ ಮಾಡುತ್ತಾರೆ. ಅದು ಆಳವಾಗಿ ಇರುವುದಿಲ್ಲ. ಪಾಂಡಿತ್ಯ ನಮ್ಮ ಜ್ಞಾನ ಪ್ರದರ್ಶನ ಅಷ್ಟೇ. ಆದರೆ ಅನುಭಾವ ನಮ್ಮ ಅಂತರಂಗ ಶ್ರೀಮಂತಗೊಳಿಸುತ್ತದೆ. ಒಬ್ಬ ಪತಿವ್ರತೆ ಯಾವ ರೀತಿ ತನ್ನ ಪತಿಯನ್ನು ಪ್ರೀತಿಸುತ್ತಾಳೆಯೋ ಅದೇ ರೀತಿ ಭಕ್ತ ದೇವರನ್ನು ಪ್ರೀತಿಸಬೇಕು. ಇದುವೇ ಶರಣ ಸತಿ ಲಿಂಗಪತಿ ಎಂಬ ಭಾವ. ಈ ಭಾವ ಗಟ್ಟಿಗೊಂಡಾಗ ನಮಗೆ ಅನುಭಾವ ಆಗುತ್ತದೆ. ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವಕಲ್ಯಾಣ್ ಅವರ ಗುರುವಾಣಿ.